ಹ್ಮ್ ಬಾಸ್, ತಾವ ಹುಡುಗಿನ ಎಷ್ಟು ತಿಂಗಳಿಂದ ಲವ್ ಮಾಡ್ತಿದ್ದೀನಿ ಅಂದ್ರಿ?
ಏಳ್ ತಿಂಗಳಿಂದ ಬಾಸು.
ಓಸಿ ಸೌಂಡ್ ಕೊಡಪ್ಪ.
ಏಳ್ ತಿಂಗಳಿಂದ ಬಾಸು.
ಹ್ಮ್ ಸರ್ ತಾವು?
ಐದ್ ತಿಂಗಳು.
ಹ್ಮ್
ಲೋ ಅಂತಮ್ಮ, ಎರಡು ಬಿಯರ್ ಖಾಲಿ ಆಯ್ತು, ಇನ್ನು ಅದನ್ನೇ ಕೇಳ್ತಿದ್ಯಾ?
ನಾಲ್ಕು ಬಿಯರ್ ಪೋಟ್ಗಳ ತನಕನೂ ಅಣ್ತಮ್ಮ ಇದನ್ನೇ ಕೇಳೋದು.
ಲೇ, ಬಿಯರ್ ಇಂಪಾರ್ಟೆಂಟ್ ಅಲ್ಲ ಕಣ್ರಲ್ಲ, ನಮ್ಗೆ ಕೇಸ್ ಇಂಪಾರ್ಟೆಂಟು.
ಹ್ಮ್ ಬಾಸು ಏಳ್ ತಿಂಗಳಿಂದ ಲೈನ್ ಹೊಡಿತಾವ್ರೆ.
ಹ್ಞೂ ಬಾಸು, ಹ್ಞೂ ಹ್ಞೂ
ಹ್ಮ್ ಮೋನಿ ಐದ್ ತಿಂಗಳಿಂದ ಲೈನ್ ಹೊಡಿತಾವನೆ. ಅಂದ್ರೆ ಏಳು ಮೈನಸ್ ಎರಡು, ಎರಡು ಹೋದ್ರೆ ಐದು, ಐದೊಂದು ಐದು, ಐದೆರಡು ಎರಡು.
ಲೋ ಅಂತಮ್ಮ, ಇದೇನ್ ಗಣಿತ ಪರೀಕ್ಷೆಯಾ?
ಸುಮ್ನಿರ್ಲ, ಲೆಕ್ಕ ತಪ್ಪಿಸ್ಬೇಡ. ಇನ್ನ ಎರಡು ಕೇಸ್ ಬಿಯರ್ ತರ್ಸ್ಬೇಕಾಯ್ತದೆ.
ಹೆಂಗೆ ನೋಡಿದ್ರು ಬಾಸು ಮೋನಿಗಿಂತ ಎರಡು ತಿಂಗಳು ಸೀನಿಯರು.
ಲೆಕ್ಕ ಕರೆಕ್ಟಾಗೈತೆ ಬಾಸು.
ಚಿಕ್ಕ ಡೇಟ್ ಎಷ್ಟಲಾ?
ಆ ನಂದನ ಸಂವತ್ಸರ ಕಾರ್ತಿಕ ಮಾಸದ ಅಷ್ಟದಶ ಹದಿನೆಂಟು.
ಹ್ಮ್ ಬಾಸು ನಾಳೆಯಿಂದ ಒಂದ್ ತಿಂಗಳು ಅಂದ್ರೆ ಮುಂದಿನ ತಿಂಗಳು ಹದಿನೆಂಟನೇ ತಾರೀಕಂಟ ನಾವ್ಯಾರು ಆ ಬಸ್ ಹತ್ತಲ್ಲ.
ಹಾ ಹಾ ಹಾ
ಏಯ್, ಏನ್ ಹೇಳ್ತಿದ್ಯಾ ಅಂತಮ್ಮ?
ಇರ್ಲ, ಆತ್ರ ಬಿಡ್ಬೇಡ, ಇರ್ಲ. ಬಾಸು, ನೀವು ಆ ಬಸ್ನ ಫ್ರಂಟ್ ಅಲ್ಲಿ ಹತ್ಕತಿರೋ, ಬ್ಯಾಕ್ ಅಲ್ಲಿ ಹತ್ಕತಿರೋ, ಟಾಪ್ ಅಲ್ಲಿ ಹತ್ಕತಿರೋ ಅಥವಾ ಕಿಟಕಿ ಹಿಡ್ಕೊಂಡು ನ್ಯಾತಾಡ್ಕತಿರೋ ಅದ್ ನಿಮಗ್ ಬಿಟ್ಟಿತ್ತು.
ಹಾ
ಮುಂದಿನ ತಿಂಗಳು ನಾವು ಆ ಬಸ್ ಹತ್ತಿದಾಗ ನೀವು ಆ ಹುಡುಗಿ ಪಕ್ಕ ಕೂತ್ಕೊಂಡು ಆತ್ಮೀಯವಾಗಿ ಮಾತಾಡ್ತಿರ್ಬೇಕು.
ಹಾ ಹಾ
ಅದಕ್ಕೆ ಆ ಹುಡುಗಿ ಕಿಲ ಕಿಲ ಅಂತ ನಗ್ತಿರ್ಬೇಕು.
ಬಾಸು, ಒಂದ್ ತಿಂಗಳು ಬಿಟ್ಕೊಂಡು ನೋಡಿ ಬಾಸು, ಹುಡುಗಿ ಕಪ್ಪೆ ತರ ಕುಪ್ಪಳಿಸ್ಕೊಂಡ್ಬಂದು ಪಟಪಟ ಅಂತ ಮಾತಾಡ್ತಿರ್ತಾಳಂತವ.
ಪಟಪಟ ಅಂತ ಮಾತಾಡ್ಲಿಲ್ಲ ಅಂದ್ರೆ ನೀವು ಟಕ ಟಕ ಅಂತ ತಿಳ್ಕೊತಾ ಇರ್ಬೇಕು.
ಓ
ಓಕೆನಾ ಅಂತಮ್ಮ?
ಓಕೆ ಮಗ.
ಓಕೆನಾ ಬಸ್ಸು?
Okay boss.
Okay.
ನನ್ಗೆ ಯಾಕೋ ಇದು ಸರಿಗ್ ಬರ್ತಾ ಇಲ್ಲ.
ಲೇ, ನ್ಯಾಯ ಕೂತ್ ಮೇಲೆ ಎಲ್ರಿಗೂ ಒಂದೇ, ನಿನ್ಗೊಂದು ಅವನ್ಗೊಂದಲ್ಲ. ನ್ಯಾಯ ಅಂದ್ರೆ ನ್ಯಾಯ, ಮಂಡ್ಯ ಐಕಳ್ ನ್ಯಾಯ, ಅವನ್ ತಾಯಿ ಹಣೆಗೂ ನ್ಯಾಯ.
ಏ, ಹೋಗ್ರಲ್ಲ, ನೀವೆಲ್ಲ ಏನಾದ್ರೂ ಮಾಡ್ಕೊಳ್ರಿ.
ಓಯ್, Rajahuli ಒಂದ್ ಮಾತು ಹೇಳಿದ್ರೆ ಸಾವಿರ ಅರ್ಥ ಇರುತ್ತೆ, ಯುನೋ.